JDSನ ರಾಜ್ಯಾಧ್ಯಕ್ಷರಾಗಿದ್ರಿ ಮೈತ್ರಿ ಸಂದರ್ಭದಲ್ಲಿ, ಅದಾದ್ಮೇಲೆ ಬಿಜೆಪಿಯಿಂದ ಎಂ ಎಲ್ ಸಿ ಆಗಿದ್ರಿ.
ಹೌದು.
ಆದ್ರೆ ನೀವು ಸರ್ಕಾರದ ಗಮನಕ್ಕೆ ನೀವ್ಯಾಕೆ ತರಲಿಲ್ಲ? ಇತ್ತೀಚೆಗೆ ಆಗ ನೀವು ಸರ್ಕಾರದ ಗಮನಕ್ಕೆ ತರಲಿಲ್ಲ, ನೀವು ಯಾವುದೇ ಪತ್ರಿಕಾ
ಹಾಂ, ಯಾರು ಕೇಳ್ತಿದ್ದವರು? ಕೇಳ್ತಿದ್ದವ್ರು ಯಾರು? ಜೆ ಡಿ ಎಸ್ ರಾಜ್ಯಾಧ್ಯಕ್ಷ. ಹ್ಞೂ, ಏನು ಮಾಡೋಕ್ಕೆ? ಕಮಿಟಿನೇ ಆಗಲಿಲ್ವಲ್ಲ ಸ್ವಾಮಿ. ಒಬ್ಬನೇ ರಾಜ ನಾನು, ರಾಜ್ಯಾಧ್ಯಕ್ಷ. ಸೆಕ್ರೆಟ್ರಿಯೂ ಇಲ್ಲ, ಯಾವನೂ ಇಲ್ಲ, ಅಜ ಆಜು ಬಾಜು ಎಲ್ಲ ಈ ಮಂತ್ರಿ ಸೈನಿಕನೇ ಅಂತ ಹೇಳೋಕೆ ಒಬ್ಬನೂ ಇಲ್ಲ ಅಂತ ಕತೆ ಅದು. ಅದು ಏನಿದ್ರು ಫ್ಯಾಮಿಲಿ ರೀ, ಜೆ ಡಿ ಎಸ್ಸು ಫ್ಯಾಮಿಲಿ ಅದು. ಹಾಗಾಗಿ ಸುಮ್ಮನೆ ಅದರಲ್ಲಿ ಏನು ಮಾತಾಡ್ತಾ ಇದ್ರೆ ಏನು ಪ್ರಯೋಜನ? ಈಗ ಇಷ್ಟು ಫೋಟೋ ಬರ್ತಾವೆಪ್ಪ, ಮೋದಿಯವ್ರ ಜೊತೆ ಫೋಟೋ ಬಂದು, ಶಾ ಅವ್ರ ಜೊತೆ ಫೋಟೋ ಬಂದು, ಇನ್ನು ಬೇರೆ ಜಾತಿಯವನು ಯಾರು ಅವ್ರು ಅವ್ರ ಜೊತೆಗೆ ಇನ್ನೊಬ್ಬ ಲೀಡ್ರ್ ಯಾವನಾರು ಇದ್ದಾನ ಆ ಫೋಟೋದಲ್ಲಿ? ತಾತ, ಮಗ, ಮೊಮ್ಮಗ, ಇದು ಪಾರ್ಟಿ. ಏನು ಮಾಡ್ತೀರಾ? ಹಾಂ, ಅಷ್ಟೇ.
ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗಿದ್ರಿ ಮೈತ್ರಿ ಸಂದರ್ಭದಲ್ಲಿ, ಅದಾದ್ಮೇಲೆ ಬಿಜೆಪಿಯಿಂದ ಎಂ ಎಲ್ ಸಿ ಆಗಿದ್ರಿ.
ಹೌದು.
ಆದ್ರೆ ನೀವು ಸರ್ಕಾರದ ಗಮನಕ್ಕೆ ನೀವ್ಯಾಕೆ ತರಲಿಲ್ಲ? ಇತ್ತೀಚೆಗೆ ಆಗ ನೀವು ಸರ್ಕಾರದ ಗಮನಕ್ಕೆ ತರಲಿಲ್ಲ, ನೀವು ಯಾವುದೇ ಪತ್ರಿಕಾ.
ಹಾಂ, ಯಾರು ಕೇಳ್ತಿದ್ದವರು? ಕೇಳ್ತಿದ್ದವ್ರು ಯಾರು? ಜೆ ಡಿ ಎಸ್ ರಾಜ್ಯಾಧ್ಯಕ್ಷ. ಹ್ಞೂ, ಏನು ಮಾಡೋಕ್ಕೆ? ಕಮಿಟಿನೇ ಆಗಲಿಲ್ವಲ್ಲ ಸ್ವಾಮಿ. ಒಬ್ಬನೇ ರಾಜ ನಾನು, ರಾಜ್ಯಾಧ್ಯಕ್ಷ. ಸೆಕ್ರೆಟ್ರಿಯೂ ಇಲ್ಲ, ಯಾವನೂ ಇಲ್ಲ, ಅಜ ಆಜು ಬಾಜು ಎಲ್ಲ ಈ ಮಂತ್ರಿ ಸೈನಿಕನೇ ಅಂತ ಹೇಳೋಕೆ ಒಬ್ಬನೂ ಇಲ್ಲ ಅಂತ ಕತೆ ಅದು. ಅದು ಏನಿದ್ರು ಫ್ಯಾಮಿಲಿ ರೀ, ಜೆ ಡಿ ಎಸ್ಸು ಫ್ಯಾಮಿಲಿ ಅದು. ಹಾಗಾಗಿ ಸುಮ್ಮನೆ ಅದರಲ್ಲಿ ಏನು ಮಾತಾಡ್ತಾ ಇದ್ರೆ ಏನು ಪ್ರಯೋಜನ? ಈಗ ಇಷ್ಟು ಫೋಟೋ ಬರ್ತಾವೆಪ್ಪ, ಮೋದಿಯವ್ರ ಜೊತೆ ಫೋಟೋ ಬಂದು, ಶಾ ಅವ್ರ ಜೊತೆ ಫೋಟೋ ಬಂದು, ಇನ್ನು ಬೇರೆ ಜಾತಿಯವನು ಯಾರು ಅವ್ರು ಅವ್ರ ಜೊತೆಗೆ ಇನ್ನೊಬ್ಬ ಲೀಡ್ರ್ ಯಾವನಾರು ಇದ್ದಾನ ಆ ಫೋಟೋದಲ್ಲಿ? ತಾತ, ಮಗ, ಮೊಮ್ಮಗ, ಇದು ಪಾರ್ಟಿ. ಏನು ಮಾಡ್ತೀರಾ? ಹಾಂ, ಅಷ್ಟೇ.